ರಾಜೀವ್ ಗಾಂಧಿಯವರ ಹತ್ಯೆಯಿಂದ ಒಂದು ದೇಶ, ಎರಡನೇದು ಹೆಣ್ಮಕ್ಳಿಗೆ, ಮೂರನೇದು ಯುವಕರಿಗೆ ಬಹಳ ದೊಡ್ಡ ಆಘಾತ. ನಾನು ಚನ್ನಪಟ್ಟಣದಿಂದ ಅವ್ರ ಜೊತೆ ಬರ್ತಾ ಇದ್ದೆ. ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲಿ ಕೋಮು ಗಲಭೆ ಆಗಿತ್ತು, ಅದನ್ನು ನೋಡಬೇಕು ಅಂತ ಅವ್ರು ಬಂದಿದ್ದರು. ಸೊ ನನ್ನ ಅವರು ಸ್ವಾಗತ ಭಾಷಣ ಆದಮೇಲೆ ಸುಮ್ಮನೆ ನನ್ನ ಕಾರ್ ಕುಂಡ್ರಿಸ್ಕೊಂಡು, ಅವ್ರಾಗ ಅವ್ರು ಕರೆದ್ಬಿಟ್ಟು ಕಾರ್ ಕುಂಡ್ರಿಸ್ಕೊಂಡು, ನಾನು ಸುಮ್ಮನೆ, ನಾನು ಸಾತ್ ಅಲಿ ಖಾನು, ಚಂದ್ರಶೇಖರ್ ಮೂರ್ತಿ ಮೂರು ಜನ ಸ್ಟೇಜ್ ಮೇಲೆ ಇದ್ದವು. ಸ್ಟೇಜ್ ಮೇಲೆ ಇದ್ದಾಗ ನನ್ನ ಕೆಳಗಡೆ ಬಂದು ಹೊರಡ್ಬೇಕಾದ್ರೆ ನೀನು ಕೂತ್ಕೋ ಅಂತ ಕುಂಡ್ರಿಸ್ಕೊಂಡ್ರು. ಕುಂಡ್ರಿಸ್ಕೊಂಡು ಬೆಂಗಳೂರವರೆಗೂ ಕುಮಾರ್ ಕೃಪಾ ಗೆಸ್ಟ್ ಹೌಸ್ವರೆಗೂ ನಮ್ಮನ್ನ ನಾನು ಕರ್ಕೊಂಡು ಬಂದರು. ಬರ್ಬೇಕಾದ್ರೆ ಏಕ ನನ್ನ ಹತ್ರ ಮಾತಾಡ್ಕೊಂಡು ಬಂದರು, ಏನಿದು, ಏನು ಪರಿಸ್ಥಿತಿ ಅಂತ. ಆಗ ಇದಕ್ಕೆ ದಾವಣಗೆರೆಗೆ ಹೋಗೋಕೆ ಹೆಲಿಕಾಪ್ಟರ್ಗೆ ಡೀಸೆಲ್ ಇಲ್ಲ, ಪೆಟ್ರೋಲ್ ಇಲ್ಲ ಅಂತ ಕೊಟ್ಟಿರಲಿಲ್ಲ ಆಗ ನಮ್ಮ ಗೌರ್ಮೆಂಟಲ್ಲಿ, ನಮ್ಮದೇ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು. ರಾತ್ರಿ ಏನೇನೋ ಚರ್ಚೆ ಆಯಿತು, ಅದನ್ನೆಲ್ಲ ನನಗೆ ಹೇಳಕ್ಕೆ ನನಗೆ ಇಷ್ಟ ಇಲ್ಲ, ಅದು ಹೇಳ್ಬಾರ್ದು. ಬೆಳಗ್ಗೆ ಒಂದು ತೀರ್ಮಾನ ತೆಗೆದುಕೊಂಡ್ರು. ಬೆಳಗ್ಗೆ ಏರ್ಪೋರ್ಟಲ್ಲಿ ಒಂದು ತೀರ್ಮಾನ, ರಾಜೀವ್ ಗಾಂಧಿಯವರು ವೀರೇಂದ್ರ ಪಾಟೀಲ್ ಹೋಗಿ ಹಾಸ್ಪಿಟಲ್ ನೋಡಿದಾಗ ಅವರ ಪರಿಸ್ಥಿತಿ ಆರೋಗ್ಯ ಸರಿ ಇರಲಿಲ್ಲ, ಒಂದು ತೀರ್ಮಾನ ತೆಗೆದುಕೊಂಡ್ರು. ಅದು ಮುಗೀತು. ಆಗ ರಾತ್ರಿ ಎಲ್ಲ ಏನೇನೋ ಘಟನೆ ನಡೀತು. ಆಮೇಲೆ ಸ್ವಲ್ಪ ಗಲಾಟೆ ಎಲ್ಲ ನಡೀತು, ಶಾಸಕರೆಲ್ಲ ಸೇರಿ ಕೊನೆ ಗೌರ್ಮೆಂಟು ಇದಾಯಿತು. ನಾವು ಹೈದ್ರಾಬಾದ್ಗೆ ಹೋದವು. ರಾಜೀವ್ ಗಾಂಧಿಯವರು ಹೈದ್ರಾಬಾದ್ ಬಂದರು. ಮೂಪ್ನಾರ್ ನಮ್ಮ ಜನರಲ್ ಸೆಕ್ರೆಟ್ರಿ, ನಾನು, ರಮೇಶ ಗುತ್ತೇದಾರು, ಬಂಗಾರಪ್ಪನವರು. ಅಷ್ಟೊತ್ತಿಗೆ ಬಂಗಾರಪ್ಪನವರು ಜವಾಬ್ದಾರಿ ತೆಗೆದುಕೊಂಡಿರಾಗ ಆಗ ಬಂಗಾರಪ್ಪನವ್ರಿಗೆ ಒಂದು ಡೈರೆಕ್ಷನ್ ಕೊಟ್ಟರು, ಎಲ್ಲ ಕಮ್ಯುನಿಟಿಲಿ ಒಬ್ಬೊಬ್ಬ ಯುವಕರನ್ನು ನೀವು ಆಯ್ಕೆ ಮಾಡಬೇಕು ಮಂತ್ರಿಯಾಗಿ. ಯಾವುದೇ ಒತ್ತಡ ಇರಲಿ, ಒಂದು ಮಂತ್ ಜಿಲ್ಲೆಗೆ ಇಬ್ಬರಾದರು ಅಂತ ನೀವು ಬಿಡಕ್ಕೆ ಹೋಗಬೇಡಿ, ನೀವು ಎಲ್ಲ ಜಾತಿಗೂ ಒಬ್ಬೊಬ್ಬನ ಯುವಕರನ್ನು ನೀವು ರೆಡಿ ಮಾಡಬೇಕು ಅಂತೇಳಿ ಕ್ಯಾಬಿನೆಟ್ಗೆ. ನಾವೆಲ್ಲ ಫಸ್ಟ್ ಟೈಮ್ MLAs, ಒಂದು ವರ್ಷನೂ ಆಗಿಲ್ಲ MLA ಆಗಿ, ಒಂದು ಕಾಲು ವರ್ಷ ಆಗಿಲ್ಲ. ಡೈರೆಕ್ಷನ್ಸ್ ಕೊಟ್ಟರು. ಪಾಪ ರಾಜ ಅಮರೀಶ್ ನಾಯ್ಕು, ನಾನು, ನಾಡಗೌಡರು, ನಜೀರು, ಅಷ್ಟೊತ್ತಿಗೆ ಜಾರ್ಜ್ ಮಂತ್ರಿ ಇದ್ರು, ರಮೇಶ, ಹಿಂಗೆಲ್ಲರೂ ಕೂಡ ಆವತ್ತಿನ ಕಾಲದಲ್ಲಿ ಎಲ್ಲ ಕಮ್ಯುನಿಟಿಲಿ ಒಬ್ಬೊಬ್ಬರು ಹಾಗೆ ಒಂದು ಅವಕಾಶ ಆ ಸಂದರ್ಭದಲ್ಲಿ ಸಿಕ್ಕಿ ನಾವೆಲ್ಲ ಮಂತ್ರಿ ಆದವು. ಹಂಗೆ ಲೋಕಲ್ ಬಾಡಿ ಎಲೆಕ್ಷನ್ಸಲ್ಲೂ ಕೂಡ ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬಗ್ಗೆ ಒಂದು ದೊಡ್ಡ 73, 74ನೇ ತಿದ್ದುಪಡಿ ತಂದಾಗ ಹೆಣ್ಮಕ್ಳಿಗೆ ಇವತ್ತು 50% ರಿಸರ್ವೇಷನ್ ಆಗಿ ನಾಯಕರನ್ನಾಗಿ ಬೆಳೆಸ್ತಾ ಇದ್ದಾರೆ ಅಂತಂದರೆ ಇದು ರಾಜೀವ್ ಗಾಂಧಿಯವರ ಚಿಂತನೆ. ಓಟ್ ಬಿಡಿ, ಓಟದ ಬಗ್ಗೆ ಒಂದು ದೊಡ್ಡ ಇತಿಹಾಸ ಇದೆ. 18 ವರ್ಷ ಓಟದ ಬಗ್ಗೆ ನಾನು ಹಿಂದೆ 2-3 ಭಾಷಣದಲ್ಲಿ ನಾನು ಹೇಳಿದ್ದೇನೆ. ಅವರು ಮಾತಾಡೋದು ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟಲ್ಲಿ ಮಾತಾಡಿದ ಮಾತು ಇವೆಲ್ಲ ಕೂಡ.